ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆಲ್ಲ ನಮ್ಮ ಕೂದಲು ನ್ಯಾಚುರಲ್ ಆಗಿ ಹೇಗೆ ಬ್ಲ್ಯಾಕ್ ಆಗೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಈ ಕಲರ್ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ನಮ್ಮ ಕೈಗೆ ಹಚ್ಚಿದ್ರೂ ಕೂಡ ಈ ಬ್ಲ್ಯಾಕ್ ಕಲರ್ ಹೋಗೋದಿಲ್ಲ, ಅಷ್ಟೊಂದು ಬ್ಲ್ಯಾಕ್ ಆಗಿದೆ. ಬನ್ನಿ ನೋಡೋಣ ಹಾಗಾದರೆ ಈ ರೆಮಿಡಿನ ಹೇಗೆ ಮಾಡೋದು ಅಂತ. ಮೊದಲು ನಾನಿಲ್ಲಿ ಒಂದು ಕಬ್ಬಿಣ ಕಡಾಯಿನ ಯೂಸ್ ಮಾಡ್ಕೋತಾ ಇದ್ದೇನೆ ಹಾಗೂ ಇದಕ್ಕೆ ಸ್ವಲ್ಪ ಲವಂಗ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಲವಂಗ ಕೂಡ ನಮ್ಮ ಹೇರ್ಗೆ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಗೈಸ್. ಹಾಗೂ ನಮ್ಮ ಕೂದಲು ಯಾವಾಗಲೂ ಬ್ಲ್ಯಾಕ್ ಆಗಿ ಇರಲು ತುಂಬಾ ಪರಿಣಾಮಕಾರಿ ಬೀರುತ್ತದೆ. ನೋಡಿ, ಈಗ ಲವಂಗ ಫುಲ್ಲು ಬ್ಲ್ಯಾಕ್ ಆಗೋವರೆಗೂ ಇದನ್ನು ಹುರ್ಕೊಳ್ಬೇಕು. ಈ ಒಂದು ಹೇರ್ ಪ್ಯಾಕ್ ನೀವು ಮನೆಯಲ್ಲೇ ಸಿಗುವ ಸಾಮಗ್ರಿಗಳಿಂದ ಮಾಡ್ಕೋಬಹುದು. ಹಾಗೂ ಈ ಹೇರ್ ಪ್ಯಾಕ್ ನಾವು ಮನೆಯಲ್ಲಿ ಒಂದು ಡಬ್ಬೆಯಲ್ಲಿ ಸ್ಟೋರ್ ಕೂಡ ಮಾಡಿ ಇಟ್ಕೋಬಹುದು. ಮತ್ತು ನಾವು ಈ ಒಂದು ಹೇರ್ ಪ್ಯಾಕ್ ಯಾವಾಗ ಬೇಕಾದರೂ ನಾವು ಯಾವುದೇ ಒಂದು ಮೆಹಂದಿಯಲ್ಲಿ ಮಿಕ್ಸ್ ಮಾಡಿ ಕೂಡ ಹಾಕೋಬಹುದು. ನಮ್ಮ ತಲೆ ಯಾವಾಗಲೂ ಚೆನ್ನಾಗಿ ನಮ್ಮ ತಲೆಯಲ್ಲಿರುವ ಹೊಟ್ಟು ಕೂಡ ಹೋಗುತ್ತದೆ ಹಾಗೂ ನಮ್ಮ ಕೂದಲು ಬೆಳವಣಿಗೆಗೆ ಕೂಡ ಪರಿಣಾಮಕಾರಿಯಾಗಿ ಬೀರುತ್ತದೆ. ನೋಡಿ, ಈಗ ನಾವು ಹುರಿದುಕೊಂಡಿರುವ ಲವಂಗ ಕೂಡ ತುಂಬಾ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ. ನೀವು ಕೂಡ ಕಾಣಬಹುದು ಇದನ್ನು. ಹೀಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಅದು ತಾನೇ ಆಗಿ ಎಣ್ಣೆ ಕೂಡ ಬಿಡಲು ಪ್ರಾರಂಭವಾಗುತ್ತದೆ. ನೋಡ್ಬೋದು ಈಗ ನೀವೇ ಗೈಸ್. ತುಂಬಾ ಸಿಂಪಲ್ಲಾಗಿ ನ್ಯಾಚುರಲ್ ಆಗಿ ಮನೆಯಲ್ಲೇ ನಮ್ಮ ಹೇರ್ ಬ್ಲ್ಯಾಕ್ ಆಗೋದನ್ನು ನಾವು ಮಾಡ್ಕೋಬಹುದು. ಯಾವುದೇ ಒಂದು ಕೆಮಿಕಲ್ ಅಥವಾ ರಾಸಾಯನಿಕ ವಸ್ತು ಯೂಸ್ ಮಾಡ್ಕೊಳ್ಳದೇನೆ ಮನೆಯಲ್ಲೇ ನ್ಯಾಚುರಲ್ ಆಗಿ ನೀವು ಕೂಡ ಯೂಸ್ ಮಾಡಿ. ಹಾಗೂ ನಾನು ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಸಾಸಿವೆ ಕಾಳು ಕೂಡ ನಮ್ಮ ಕೂದಲು ಬೆಳೆಯೋದಕ್ಕೆ ಹಾಗೂ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಬ್ಲ್ಯಾಕ್ ಆಗಿ ಆಗೋದಕ್ಕೆ ತುಂಬಾ ಯೂಸ್ಫುಲ್ಲಾಗಿ ಸಾಸಿವೆ ಕಾಳು ಕೂಡ ವರ್ಕ್ ಮಾಡುತ್ತೆ ನಮ್ಮ ತಲೆಗೆ. ನೋಡಿ, ಈಗ ಸಾಸಿವೆ ಕಾಳು ಕೂಡ ಬ್ಲ್ಯಾಕ್ ಆಗೋದನ್ನು ನಾವು ಕಾಣಬಹುದು. ಇಲ್ಲಿ ಎರಡೂ ಕೂಡ ಚೆನ್ನಾಗಿ ಬ್ಲ್ಯಾಕ್ ಆಗಿ ಮಾಡ್ಕೊಳ್ಳಿ. ಸಾಸಿವೆ ಕಾಳು ಹಾಗೂ ಲವಂಗದಿಂದ ಎಣ್ಣೆ ಕೂಡ ಬಿಡುಗಡೆ ಆಗ್ತಾ ಇದೆ, ನೀವು ಕೂಡ ಕಾಣ್ಬೋದೇನ.
ಲವಂಗ ಹಾಗೂ ಸಾಸಿವೆ ಕಾಳು ಎರಡೂ ಕೂಡ ಈಗ ಚೆನ್ನಾಗಿ ಹುರಿದೋದನ್ನು ನಾವು ಇಲ್ಲಿ ನೋಡ್ಬೋದು. ಈಗ ಸಾಸಿವೆ ಕಾಳು ಹಾಗೂ ಲವಂಗ ಎರಡೂ ಕೂಡ ಬ್ಲ್ಯಾಕ್ ಆಗಿರೋದನ್ನು ನಾವು ಕಾಣ್ಬೋದು. ಹಾಗೂ ನಾನು ಅದೇ ಕಡಾಯಲ್ಲಿ ಒಂದು ಕುಟ್ಟೋ ಕಲ್ಲನ್ನ ತಗೊಂಡು ಇದನ್ನು ಚೆನ್ನಾಗಿ ಕುಟ್ಕೊಳ್ತಾ ಇದ್ದೇನೆ. ಎಲ್ಲಿವರೆಗೂ ಕುಟ್ಟಬೇಕು ಅಂದರೆ ಇದು ತುಂಬ ಸಣ್ಣದಾಗಿರಬೇಕು, ಅಲ್ಲಿವರೆಗೂ ಕುಟ್ಕೊಳ್ತಾ ಇರಬೇಕು. ನೋಡಿ, ನೀವೇ ಕಾಣ್ಬೋದು ಈಗ ಎಷ್ಟು ಬ್ಲ್ಯಾಕ್ ಆಗಿ ಹಾಗೂ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಂತ ಪೌಡರು. ಕುಟ್ಟಿದ ಮೇಲೆ ಅದನ್ನು ನಾನು ನಿಮ್ಮ ಕೈಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಇದು ಒಂದು ಪೌಡರ್ನ ನಾವು ಎಷ್ಟೇ ದಿನವಾದರೂ ನಾವು ಸ್ಟೋರ್ ಮಾಡ್ಕೊಳ್ಬಹುದು. ಒಂದೇ ದಿನ ಮಾಡಿಟ್ಕೊಂಡು ಎಷ್ಟು ದಿನ ಇಟ್ಕೊಂಡ್ರೂ ಕೂಡ ಇದಕ್ಕೇನು ಕೂಡ ಆಗೋದಿಲ್ಲ, ಚೆನ್ನಾಗಿ ಹಾಗೇ ಇರುತ್ತದೆ. ಆದ ಕಾರಣ ನಾವು ಯಾವುದೇ ಎಮರ್ಜೆನ್ಸಿಯಲ್ಲಿ ಫಂಕ್ಷನ್ಗೆ ಹೋಗಬೇಕಾದ್ರೂ ಎಲ್ಲೇ ಹೋಗಬೇಕಾದ್ರೂ ಇದು ಅರ್ಜೆಂಟಾಗಿ ನಮಗೆ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಈಗ ಇದು ಚೆನ್ನಾಗಿ ಬಾರೀಕ ಪುಡಿ ಆಗಿರೋದು ನಾವು ಕಾಣ್ಬೋದು. ಕೈಗೆ ಎಷ್ಟೇ ಹಚ್ಕೊಂಡ್ರೂ ಕೂಡ ಇದು ಹೋಗ್ತಾ ಇಲ್ಲ ಹಾಗೂ ಇದರಿಂದ ಎಣ್ಣೆ ಕೂಡ ಬಿಡುಗಡೆ ಆಗ್ತಾ ಇದೆ. ಈ ಪೌಡರ್ನ ನಾನು ಒಂದು ಬೌಲ್ ತೊಗೊಂಡು ಆ ಬೌಲ್ಗೆ ಎಲ್ಲ ಪೌಡರ್ನ ಹಾಕ್ಕೊಳ್ತಾ ಇದ್ದೇನೆ. ಬೌಲ್ನಲ್ಲಂತೂ ಎಷ್ಟು ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ ಅಂತ ನೀವೇ ಕಾಣ್ಬೋದು. ಇದೇನಾದರೂ ನಮ್ಮ ವೈಟ್ ಹೇರ್ಸ್ಗೆ ಹಚ್ಚಿದ್ರೆ ಸಾಕು, ಒಂದು ಸಲ ಅಪ್ಲೈ ಮಾಡಿದ್ರೆ ಸಾಕು, ಎಷ್ಟೋ ದಿನಗಳ ಕಾಲ ನಮ್ಮ ವೈಟ್ ಹೇರ್ಸ್ ಕೂಡ ಆಗೋದಿಲ್ಲ ಹಾಗೂ ಡ್ಯಾಂಡ್ರಫ್ ಕೂಡ ಆಗೋದಿಲ್ಲ. ಕೂದಲು ಕೂಡ ಚೆನ್ನಾಗಿ ಉದ್ದವಾಗಿ ಬೆಳೆಯಲು ಕೂಡ ಸಹಾಯವಾಗುತ್ತದೆ. ಇದನ್ನು ಇಷ್ಟೇ ಮಾಡಿ ನಾವು ಯಾವುದೇ ಡಬ್ಬಿಯಲ್ಲಿ ಕೂಡ ಸ್ಟೋರ್ ಮಾಡ್ಕೋಬಹುದು. ಅಥವಾ ನಮಗೆ ಆವಾಗಲೇ ಅಪ್ಲೈ ಮಾಡ್ಕೊಳ್ಳೋದಿದೆ ಅಂದರೆ ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕಾಗುತ್ತದೆ ಅಷ್ಟು ನೀವು ಮಾಡ್ಕೊಳ್ಬಹುದು. ನಾನು ಈ ಮಿಶ್ರಣವನ್ನು ಸ್ವಲ್ಪ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಎಷ್ಟು ಚೆನ್ನಾಗಿ ಬ್ಲ್ಯಾಕಾಗಿ ಸೇಮ್ ಹೇರ್ ಡೈ ಥರನೇ ಕಾಣ್ತಾ ಇದೆ. ಹೀಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ತಲೆಯ ಬುಡದಿಂದಲೂ ಕೂಡ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಲ್ಲಿ ನಾವು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಬಂದರೆ, ಇದನ್ನು ವಾಶ್ ಮಾಡ್ಕೊಳ್ಳೋದು ನೆಕ್ಸ್ಟ್ ಡೇ ವಾಶ್ ಮಾಡಿಕೊಂಡ್ರೂ ಆಗುತ್ತೆ, ಅಥವಾ 1 ಹಾಫ್ ಆನ್ ಅವರ್ ಅಥವಾ 1 ಗಂಟೆಯಲ್ಲಿ ಕೂಡ ವಾಶ್ ಮಾಡಿಕೊಂಡ್ರು ನಡೆಯುತ್ತೆ. ನೋಡಿ, ಕೈ ಕೂಡ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ.
ಹೀಗೆ ನೀವು ಮಾಡಿ ಯಾವುದೇ ಕೆಮಿಕಲ್ ವಸ್ತು ಇಲ್ಲದೆ ಮನೆಯಲ್ಲೇ ನ್ಯಾಚುರಲ್ ಆಗಿ ನಮ್ಮ ಹೇರ್ ಡೈನ ಮಾಡ್ಕೊಳ್ಬಹುದು. Thank you.